ಈಗ ನಮ್ಮ ಹಿರಿಯ ಸ್ವಾಮೀಜಿಯವರು ಆ ಭಾಗದಲ್ಲಿರ್ತಕ್ಕಂಥ ದುಡಿಯುವ ಜನರಿಗೆ ಅಲ್ಲಿನ ಮಠದ ಜ ಗದ್ದೆ ಜ ಇವೆಲ್ಲ ನೋಡ್ಕೊಬೇಕು, ನಿರ್ವಹಿಸಬೇಕು, ಬರುವ ಉತ್ಪಾದನೆಯಲ್ಲೆಲ್ಲ ನೀವು ಕೂಡ ಪಾಲ್ಗೊಳ್ಬೇಕು ಅಂತ ಅವ್ರ ಹೆಸರಿಗೆ ಒಂದು ಅಗ್ರಿಮೆಂಟ್ ಮಾಡಿದರು ಅಲ್ವಾ?
ಹ್ಞೂ ಹೌದು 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 ಹೌದು
ಸೊ ಅಗ್ರಿಮೆಂಟ್ ಇದ್ದರೂ ಕೂಡ ಅಲ್ಲಿದ್ದವರು ದಬ್ಬಾಳಿಕೆ ಮಾಡಿ ಅವ್ರನ್ನ ಹ್ಞೂ ಹ್ಞೂ ಅಂದರೆ ಒಟ್ಟಾರೆಯಾಗಿ ಈಗ ಏನು ನಿಮ್ಮನ್ನು ನಿಮ್ಮನ್ನು ಹೆದರಿಸಿ ಬೆದರಿಸಿ ಹೊರಗೆ ಕಳಿಸಿದಂಥ ಆ ಗುಂಪೆ ಇವತ್ತು ಅಲ್ಲಿನ ದುಡಿಯುವ ಜನರಿಗೂ ದಬ್ಬಿ ದಬ್ಬಾಳಿಕೆ.
ದಬ್ಬಳಿಕೆ, ಹೌದು, ದಬ್ಬಳಿಕೆ ಮಾಡಿದ್ದಾರೆ. ಹೌದು. ಹ್ಞೂ ಅವ್ರು ಕೆಲವರಿಗೆ ಏನು ಹುಂಬ ಕಾಯಕ ಮಾಡಿ ನಿಮ್ಗೆ ಅದನ್ನ ಆಸೆ ತೋರಿಸಿ ಇದನ್ನ ಆಸೆ ತೋರಿಸಿ ಕೆಲವರಿಗೆ ಇದು ಮಾಡಿದ್ರು.
ಹಾಂ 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 ಹಾಂ
ಕೆಲವರು ನಿಷ್ಠಾವಂತಿದ್ದವರು ಮುಂದೆ ಬಂದಿಲ್ಲ, ನಮ್ಮ ಪರವಾಗೇ ಇದ್ದಾರೆ. ಕೆಲವೊಂದಿಷ್ಟು ಮಂದಿ ಗೊತ್ತಾಗ್ಲಾರ್ದವರು ಮೋಸಕ್ಕೆ ಬಿದ್ದು ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಆಸೆಗೆ ಬಿದ್ದು ಆ ಕಡೆಗೂ ಇದ್ದಾರೆ, ಕೆಲವರು ಈ ಕಡೆಗೂ ಇದ್ದಾರೆ.
ಹಾಂ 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 ಹಾಂ
ಪಾಪ ಅವ್ರಿಗೆ ಏನು ಹೇಳಿದ್ರು ಅವ್ರು ಕೇಳಬೇಕಲ್ಲ.
ಹೌದೌದೌದು ಹೌದೌದು ಹಾಂ ಹಾಂ ಹಾಂ
ಲೋಕಲ್ಲು ಒಂದು ಹತ್ತು ರೂಪಾಯಿ ಸಿಗುತ್ತೆ ಅಂತ ಅನ್ನೋದಕ್ಕೆ ಇದು ಮಾಡಿರ್ತಾರೆ. ಎಲ್ಲ ನಮ್ಮ ಪರವಾಗೇ ಇದ್ದಾರೆ ಕೆಲವರು, ಅದೇನು ಇಲ್ಲ ಅಂತಲ್ಲ.
ಅಲ್ಲ, ಈಗ ಅವರು ಏನು ಅದು ನೀವು ನಿಮ್ಮದು ಲಿಂಗಾಯತ ಮಠ, ಅದು ನಿಮ್ಮ ಲಿಂಗಾಯತ ಮಠ ಅಲ್ಲ,
ಎಲ್ಲ ಸಮಾಜದವ್ರಿಗೆ ಸಂಬಂಧಪಟ್ಟಿದ್ದು, ಒಂದ ಮಟ್ಟಕ್ಕೆ ಒಂದ ಧರ್ಮಕ್ಕೆ ಇಲ್ಲ, ಅದು ಎಲ್ಲ ಧರ್ಮದವ್ರಿಗೆ ಸಂಬಂಧಪಟ್ಟಿದ್ದು.
ಸಂಬಂಧಪಟ್ಟದ್ದು. ಹಾಂ ಹಾಂ ಇಲ್ಲ ಇಲ್ಲ ಹಾಂ ಎಲ್ಲ ಎಲ್ಲ
ಯಾಕಂದ್ರೆ ಬಡವನು ಹತ್ತು ಪೈಸೆ ಕೊಟ್ಟಿರ್ತಾನೆ, ಕೆಲವರು ಇದ್ದರು ಹತ್ತು ರೂಪಾಯಿ ಕೊಟ್ಟಿರ್ತಾರೆ.
ಹಾಂ ಹಾಂ ಹೌದೌದು ಹೌದು.
ಎಲ್ಲರಿಗೂ ಕೊಟ್ಟಲ್ಲಿ ಮಠ ಆಗಿರುತ್ತೆ. ಒಬ್ಬರಿಗೆ ಸಮಾಜಕ್ಕೆ ಸಂಬಂಧಪಟ್ಟಿದ್ದಲ್ಲ, ಎಲ್ಲ ಮಠಕ್ಕೂ ಸಂಬಂಧಪಟ್ಟಿದ್ದು.
ಅದು ಪರಂಪರೆಯಲ್ಲಿ ವೀರಶೈವನ ಲಿಂಗಾಯತನ?
ಅದು ಎಲ್ಲ ವೀರಶೈವ ಅಂದ್ರೆ ಒಂದೇ, ಲಿಂಗಾಯತರು ಒಂದೇ. ವೀರಶೈವ ಲಿಂಗಾಯತನೇ ಅದು.
ಹಾಂ ಹಾಂ ಹಾಂ
ಅಂದ್ರೆ ಲಿಂಗಾಯತರು ಅಂದ್ರೆ ನಾವು ಲಿಂಗ ಕಟ್ಕೊಂಡವರು ಎಲ್ಲ ಲಿಂಗಾಯತರೇ.
ಹಾಂ ಹಾಂ ಜಂಗಮ.
ವೀರಶೈವ ಅಂದ್ರೆ ಜಂಗಮರು. ಹಾ, ಎರಡು ಕೂಡಿದಾಗ ವೀರಶೈವ ಲಿಂಗಾಯತ ಆಗಿರುತ್ತೆ.
ಹಾಂ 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 ಹಾಂ. ಈಗ ಉದಾಹರಣೆಗೆ ಕ ಬಸವಣ್ಣವರು ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ ಅಂತ ಹೇಳಿ ಹೇಳ್ತಾರೆ ಅಲ್ವಾ?
ಹ್ಮ್ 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 ಹೌದು ಹೌದು ಹೌದು.
ಇವತ್ತು ಈ ಮಠವನ್ನು ಆಡಳಿತ ಮಾಡಿ ಮಾಡ್ಕೊಳ್ತಾ ಇದ್ದವರೆಲ್ಲ ಸ್ಥಾವರದ ಮೇಲೆ ಹಿಂದೆ ಬಿದ್ದಾರಲ್ಲ, ಏನು ಕಾರಣ?
ಹೌದು, ಈಗ ನೋಡ್ರಿ ಪರಂಪರೆ ಹೆಂಗೆ ಕಂಪ್ಯೂಟರ್ ಈಗ ಬಂತು. ಈಗ ಆ ಕಂಪ್ಯೂಟರ್ದಾಗ ಹೆಂಗೆ ಚೇಂಜಸ್ ಆಗ್ತಾ ಹೊಂಟು.
ಹಾಂ ಹಾಂ
ಕೆಲವರು ನಾನು ಬಂದೆ, ನಾನು ಒಂಥರ ಅಧಿಕಾರ ಚಲಾಯಿಸಿದೆ, ಮತ್ತೊಬ್ಬ ಬಂದ ಮತ್ತೊಂದು ಅಧಿಕಾರ, ಮತ್ತೊಬ್ಬ ಒಂದು ನಿಯಮ ನೀತಿ ಹಂಗೆ ಇದು ಮಾಡ್ತಿರ್ತಾರೆ. ಹಂಗೆ ಚೇಂಜ್ ಚೇಂಜ್ ಆಗ್ತಾ ಇರ್ತದೆ.
ಹಾಂ ಹಾಂ
ಯಾವುದಕ್ಕೂ ಒಪ್ಪಬೇಕು ನಮ್ಗೆ ಗೊತ್ತಿಲ್ಲ.
ಹಾಂ. ಈಗ ಕ ಭಾಳ ಕಷ್ಟಪಟ್ಟು ಅಲ್ಲಿ ಸ್ವತಃ ರೈತರ ರೈತರ ಜೊತೆಗೆ ರೈತರಾಗಿ ಕೆಲಸ ಮಾಡತಕ್ಕಂಥ ಮಾಡಿರ್ತಕ್ಕಂಥ ಹಿರಿಯ ಸ್ವಾಮಿಗಳು ಅವರನ್ನು ಕ ಅವರ ನಿಷ್ಠ ಭಕ್ತರು ಹೇಳ್ತಾರೆ ಭಾಳ ಅವಮಾನಕಾರಿಯಾಗಿ ಅವರಿಗೆ ಹೊಡೆದು ಬಡದು ಹೊರಗಡೆ ಹಾಕಿದ್ರು ಅಂತ.
ಹೌದು.
ನೀವು ಕಂಡು ನೀವು ಕಂಡಾಗೆ ಏನಾಯ್ತು ಅಲ್ಲಿ?
ಕೆಲವೊಂದು ನಾವು ಕಂಡಲ್ಲಂದ್ರೆ ಕೆಳದಿ ಒಳಗೆ ಒಂದು ಮಠದ ಜಾಗ ಅದು.
ಹಾಂ ಹಾಂ
ಅದು ಗದ್ದೆನೂ ಅಲ್ಲ, ಒಂದು ಬ್ಯಾಣನೂ ಅಲ್ಲ, ಒಂದು ಅಲ್ಲಿ ಈಶ್ವರ ಮತ್ತೊಂದು ಬಸವಣ್ಣ ಇದೆ.
ಹಾಂ
ಆ ಜಾಗನ ಬ್ರಹ್ಮಸೂರಯ್ಯ ಅನ್ನೋರು ಆಕ್ರಮಣ ಮಾಡ್ಕೊಂಡು ಒಟ್ಟು ಹಿಂದಿನ ಗುರುಗಳು ಏನೋ ಕೊಟ್ಟಿದ್ರು ಮಾಡಿದ್ರು ಅಂತ ಜನ ಮೇಯ್ಸಕ್ಕಂತ ಕೊಟ್ಟಿದ್ರು.
ಹಾಂ ಹಾಂ ಹಾಂ
ಅದು ಕಬ್ಜ ತಗೊಂಡು ಅವ್ರು ಇದು ಮಾಡ್ತಿದ್ರು.
ಹಾಂ
ಅವಾಗೆಲ್ಲ ತಡೆ ಹಿಡಿಯಕ್ಕೆ ಹೋದಾಗ ನಮ್ಮ ಗುರುಗಳಿಗೆ ರಾತ್ರಿ ಟೈಮ್ನಾಗೆ ಹಗಲು ಟೈಮ್ನಾಗೆ ಹಿಂಸೆ ಕೊಡೋರು.
ಹಾಂ ಹಾಂ ಹಾಂ
ಆಮೇಲೆ ಅವ್ರ ಪ್ರಭಾವ ಬೀರ್ತಂದಾಗ ಸ್ವಲ್ಪ ಕಡಿಮೆ ಆದರು.
ಹಾಂ
ಅದು ಇಲ್ಲಿ ಸಾಗರದಲ್ಲಿ ಕೇಸ್ ನಡೀತಿತ್ತು.
ಹಾಂ
ಅವಾಗ ನಾನು ಮಠಾಧೀಶ ಅಂತೇಳಿ ಮಹೇಶ ಸ್ವಾಮಿ ಶಿವಕನ್ ಮಾಡ್ದಂತ ಬಂದು ನನ್ನ ಪಾರ್ಟಿ ಮಾಡ್ಕೊರಿ ಹಂಗೆ ಮಾಡ್ರಿ ಅಂತೇಳಿ ಬಂದರು.
ಹಾಂ ಹ್ಞೂ ಹ್ಞೂ ಹಾಂ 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 ಅಪೀಲ್ ಹೋಗಿದೆ, appeal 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 ಹೋಗಿದೆ.
ಅದು ಇಲ್ಲ ಅಂತೇಳಿ ಈಗ ಅಪೀಲು ಹೈಕೋರ್ಟಿಗೆ ಹೋಯ್ತು ಅದೊಂದು ನನ್ನ ಕಾಲದಲ್ಲಿ ನನ್ನ ಕಾಲದಲ್ಲಿ appeal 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 ಹೋಗಿದೆ.
ಸೊ ಈಗ ಮಠದಿಂದ ಬರುವ ಯಾವ ಆದಾಯವೂ ನಿಮ್ಗೆ ಬರ್ತಾ ಇಲ್ಲ?
ನಮ್ಗೆ ಬರ್ತಾ ಇಲ್ಲ. ಎರಡು ಸಾವಿರ ಇಸ್ವಿಯಿಂದ ಏನಿಲ್ಲ.
ಎರಡು ಸಾವಿರ ಇಲ್ಲ.
ಎರಡು ಸಾವಿರದಿಂದ ನಮ್ಮ ಗುರುಗಳು ಬರ್ತಿತ್ತು, ಗುರುಗಳು ಆಡಳಿತ ಮಾಡ್ತಿದ್ರು.
ಹಾಂ
ಗುರುಗಳಿದ್ದಾಗ ನಾವು ಶಿಷ್ಯರಾದ ಮಾಡಕ್ಕೆ ಬರಂಗಿಲ್ಲ.
ಹಾಂ ಹೌದು ಹೌದು ಹೌದು.
ಏನಾದ್ರು ತೊಗೊಂಬಾ ಮಾಡು ಅಂದಾಗ ತರ್ಬೋದು.
ಹಾಂ ಹಾಂ ಹಾಂ
ಆಡಳಿತ ಅವರೇ ಇದ್ರು. ಅವ್ರ ಕೈಯಾಗೆ ನಮ್ಮ ಭೀಮನಗೌಡರು ಮ್ಯಾನೇಜರ್ ಆಗಿದ್ರು ಮ್ಯಾನೇಜರ್ ಆಗಿದ್ರು.
ಮ್ಯಾನೇಜರ್ ಆಗಿದೆ. ಸ್ವಾಮೀಜಿಯವರೇ, ಈಗ ನಾನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪತ್ರಕರ್ತನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ರೀ.
ಈ ಕೆಳದಿ ಮಠದಲ್ಲಿ ಈ ಪ್ರಕರಣ ನಡೆದಾಗ ನಾನು ಒಂದು ರಾಜ್ಯ ಮಟ್ಟದ ಪತ್ರಿಕೆಯ ವರದಿಗಾರನಾಗಿದ್ದೆ.
ಹ್ಞೂ
ಅಲ್ಲಿ ಹೇಳುವ ಕೆಲವು ಭಕ್ತರು ದೊಡ್ಡ ಸ್ವಾಮೀಜಿಯವರು ತಮ್ಮ ಕುಟುಂಬದವರಿಗೆ ಈ ಇದೆಲ್ಲ ಆಸ್ತಿಯನ್ನು ಬರೆಯುವ ಒಂದು ದೊಡ್ಡ ಹುನ್ನಾರ ಮಾಡಿದ್ದಾರೆ.
ಹ್ಞೂ
ಇದು ಭಕ್ತರ ಭಕ್ತರು ಕಟ್ಟಿದಂಥ ಮಠ, ಇದು ಭಕ್ತರ ಎದುರಿನಲ್ಲೇ ಕುಳಿತು ಮರಿಸ್ವಾಮಿಯನ್ನು ಮಾಡಬೇಕು.
ಹ್ಞೂ ಹ್ಞೂ
ಆದರೆ ದೊಡ್ಡವರು ಯಾರನ್ನೂ ಸಂಪರ್ಕ ಮಾಡದೆ ಮರಿಸ್ವಾಮಿಯನ್ನು ದಿಢೀರಂತ ಅವರ ಸ ರಕ್ತ ಸಂಬಂಧಿನೇ ಮಾಡಿದ್ದಾರೆ ಅಂತ ಅವ್ರ ದೊಡ್ಡ ಆರೋಪ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಇವರು ಭಕ್ತರು ಹೇಳಿದ್ದೆಲ್ಲ ಇದು ಸುಳ್ಳು, ಒತ್ತೆ ಏನಿಲ್ಲ.
ಹಾಂ
ಗುರುಗಳು ತಮ್ಮ ಇಚ್ಛೆ ಯಾರಿಗೆ ಬೇಕಾಗಿರ್ತೈತಿಯೋ ಅವ ದಡ್ಡನೂ ಇರ್ಬೋದು, ಶಾಣೆನೂ ಇರ್ಬೋದು, ಹೆಂಗೆ ಇರ್ಬೋದು.
ಹಾಂ ಹಾಂ
ಈಗ ದತ್ತಕ್ಕೆ ತಗೋಬೇಕಾದ್ರೆ ನಮಗೆ ಯಾರಿಗೆ ಮನಸ್ಸಿಗೆ ಬರ್ತಾ ಮಗುನ್ ತಗೊಂತೀವಿ, ಹಂಗೆ ಗುರುಗಳಾದವ್ರು ತನ್ನ ಶಿಷ್ಯ ಯಾರು ಬೇಕು ವಿಶ್ವಾಸದ ಮೇಲೆ ತಗೊಂಡಿರ್ತಾರೆ.
ಹಾಂ ಹಾಂ ಹೌದೌದು.
ಇದೇ ಶಾಲೆ ಕಲಿಬೇಕು, ಇದನ್ನೇ ಮಾಡ್ಬೇಕಂತೇನಿಲ್ಲ.
ಹಾಂ
ಅವ್ರಿಗೆ ಪೂಜಾ ಸ್ವಾಮಿಗಳು ಯಾವ ರೀತಿ ಇರಬೇಕು, ಪೂಜೆ ನಿಷ್ಠೆ ಇರಬೇಕು, ಆಚಾರ ವಿಚಾರಗಳು ಇರಬೇಕು.
ಹಾಂ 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 ಹಾಂ
ಹಿಂಗಿದ್ದಾಗ ಅವ್ರದ್ದು ನಡೀತೈತಿ. ಏನು ಇದೇ ಪಿ ಎಚ್ ಡಿನೇ ಆಗಬೇಕು, ಇದೇ ಶಾಲೆನೇ ಕಲಿಬೇಕಂತ ಯಾವ ಕಾನೂನೊಳಗೆ ಇಲ್ಲ.
ಏನಿಲ್ಲ ಏನಿಲ್ಲ ಇಲ್ಲ ಇಲ್ಲ.
ಹೌದಾ? ಹಂಗೆ ಗುರುಗಳು ತಮಗೆ ಬೇಕಾಗಿತ್ತು ಮಾಡ್ಕೊಂಡಿದ್ದಾರೆ. ನಾವು ಗುರುಗಳ ಸೇವೆದಲ್ಲಿ ಇದ್ದೆ, ಸಣ್ಣ ಹುಡುಗನಿದ್ದಾಗಾದ್ರೂ ಇದ್ದೆ.
ಹಾಂ ಹಾಂ
ನಾವು ಯಾಕೆ ಮುಂದೆ ಶಾಲೆ ಹೊಡೆದಿಲ್ಲ ಅಂತಂದ್ರೆ ಗುರುಗಳು ಕಾನೂನುದೊಳಗೆ ಕಲ್ತಿದ್ರು ಅವರು.
ಹಾಂ ಹಾಂ ಹಾಂ
ಒಂದ್ ವೇಳೆ ಕೋರ್ಟ್ ಒಳಗೆ ಕೇಸ್ ಯಾರು ವಕೀಲರು ಹಿಡೀಲಿಲ್ಲ ಅಂದ್ರೆ ಅವ್ರು ವಾದ ಮಾಡಂಗಿದ್ರು.
ಹೌದೌದು.
ಹಂಗಾಗಿ ಹೌದೌದು, ಹಾ, ದರ್ಶನ ಶಾಸ್ತ್ರ ಚಕ್ರವರ್ತಿ ಇವೆಲ್ಲ ಪದ.
ಆಮೇಲೆ ಗುರುಗಳೇ ಒಂದು ದೊಡ್ಡ ವಿಶ್ವವಿದ್ಯಾಲಯ ಆದ ಆದ್ದರಿಂದ ಅವ್ರಿಗೆ ಇರೋದ್ರಿಂದ ನೀವು ಅವ್ರ ಕೆಳಗಡೆ ಬೆಳೀತಾರಿಂದ ಅವರೇ ನಿಮಗೆ ವಿಶ್ವವಿದ್ಯಾಲಯ, ಅವರೇ ಒಂದು ದೊಡ್ಡ ಇದು.
ಹೌದು ಹೌದು, ಅವ್ರ ಸೇವದಲ್ಲಿ ಇದ್ವಿ.
ಹಾಂ ಹಾಂ ಹಾಂ
ಸೇವದಲ್ಲಿದ್ದಾಗ ಇನ್ನೊಂದು ಕಾರಣ ಹೇಳ್ಬೇಕಂತಂದ್ರೆ ನೀವು ಕೇಳೋ ಪ್ರಶ್ನೆಗೆ, ಇದು ರೇವಣಸಿದ್ಧ ಸ್ವಾಮಿಗಳು ಅಂದ್ರೆ ಗುರುಸಿದ್ಧ ಸ್ವಾಮಿಗಳು ಗುರುಗಳು ಅವರು.
ಹಾಂ ಹಾಂ ಹೌದೌದು.
ಅವರು ನಲವತ್ತನೇ ವಯಸ್ಸಿಗೆ ಮದುವೆ ಆದ್ರು.
ಹಾಂ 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 ಅದೇ
ನೀವು ಕೇಳೋ ಪ್ರಶ್ನೆಗೆ ನಾ ಹೇಳ ಕೇಳಿಲ್ಲ, ನಾವು ನಾನಾಗೆ ಸ್ವತಃ ಹೇಳಕತ್ತಿದ್ದು.
ಹಾಂ
ರೇಣುಸಿದ್ಧ ಸ್ವಾಮಿಗಳು ನಲವತ್ತನೇ ವಯಸ್ಸಿಗೆ ಮದುವೆ ಆದರು.
ಹಾಂ ಹಾಂ ಹಾಂ
ಮದುವೆ ಆದ್ಮೇಲೆ ಆರು ಹೆಣ್ಮಕ್ಳು, ಒಬ್ಬ ಗಂಡು ಮಗ. ಅವನು ಮಗ ವಯಸ್ಸಿಗೆ ಬಂದಾಗ ತಂದೆ ಮೇಲೆ ಕೇಸ್ ಹಾಕಿ, ತಾಯಿ ಮೇಲೆ ಕೇಸ್ ಹಾಕಿ, ಆಮೇಲೆ ಗುರುಜಿ ಸ್ವಾಮಿಗಳ ಮೇಲೆ ಕೇಸ್ ಹಾಕಿದ್ರು.
ಹಾಂ ಹಾಂ ಹಾಂ
ಏನಂತ ಅಂದ್ರೆ ಸಂಸಾರ ಮನಿಯನ್ನ ಹೊಂಟಿದ್ರು ಅವರು, ಮಠವನ್ನ ಸಂಸಾರ ಮಠ ಅನ್ನಕಂತ ಹೊಂಟಿದ್ರು.
ಹಾಂ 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 ಮಠವನ್ನ ಹಾಂ
ಅವಾಗ ಗುರುಗಳು ಏಳು ಹತ್ತು ಎರಡು ಸಾವಿರ ಇಸ್ವಿಗೆ ನನಗೆ ಯಾಕೆ ಅಧಿಕಾರ ಮಾಡಿದ್ರು ಅಂದ್ರೆ, ಈಗ ಅವ್ರ ಮೇಲೆ ಕೇಸ್ ಇರೋದ್ರಿಂದ ವಾದ ಮಾಡಕ್ ಬರ್ತಿದ್ದಿಲ್ಲ ಅಲ್ಲಿ.
ಹಾಂ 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 ಹಾಂ
ಹೌದಾ? ಹಾಗಾಗಿ ನನಗೆ ಏಳು ಹತ್ತು ಎರಡು ಸಾವಿರ ಈ ಪಟ್ಟ ಕಟ್ಟಿದ ಮೇಲೆ ಅದಾಗಿ ಒಂದು ದಿವಸ ಅಂತ ನಂಗೆ ಹೇಳಕ್ಕಾಗಲ್ಲ, ಇಪ್ಪತ್ತೈದು ಹತ್ತು ಎರಡು ಸಾವಿರ ಇಸ್ವಿಗೆ ಸನ್ಯಾಸಿ ಮಠ ಅಂತ ಬಂತದು ಜಡ್ಜ್ಮೆಂಟ್.
ಹಾಂ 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 ಜಡ್ಜ್ಮೆಂಟ್. ಹಾಂ ಹಾಂ ಹಾಂ
ಹಾ, ಸಂಸಾರಿ ಮನೆ ಅಲ್ಲ ಅದು, ಸನ್ಯಾಸಿ ಸಂಸ್ಥೆ ಇದು ಸನ್ಯಾಸಿ ಮಠ ಅಂತಲೇ ಬಂತು ಜಜ್ಮೆಂಟು.
ಹಾಂ ಹಾಂ ಹಾಂ
ಮೊನ್ನೆ ಕೋರ್ಟ್ ಒಳಗಾದ್ರೂ ಕೇಳಿದ್ರು, ಅದು ಕೋರ್ಟಿನ ವಿಷಯ ನಾ ಹೇಳಾಗಿಲ್ಲ ಈಗ.
ಹಾಂ ಹೇಳಂಗಿಲ್ಲ, ಹೇಳಿ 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 ಹೇಳಿ.
ಹಾಂ, ಕೋರ್ಟ್ ಒಳಗೆ ಕೇಳಿದ್ರು ಅದನ್ನ ನಾ ಈಗ ಹೇಳೋದಿಲ್ಲ.
ಹಾಂ ಹಾಂ
ಇಂಥ ತಾರೀಕಿಗೆ ಜಜ್ಮೆಂಟ್ ಆಗಿದೆ ಅಂತ ಹೇಳಿದೆ ನಾನು. ಅವ್ರು ಹುಡುಕಾಡಿದ್ರು, ಅವ್ರಿಗೆ ಸಿಕ್ಕಿಲ್ಲ ಅದು ಡೇಟ್.
ಹಾಂ ಹಾಂ ಹಾಂ
ನೀವು ತೆಗಿಸಿ ನೋಡಿದ್ರು ಇಪ್ಪತ್ತೈದು ಹತ್ತು ಎರಡು ಸಾವಿರ ಇಸ್ವಿಗೆ ಅದು ಜಜ್ಮೆಂಟ್ ಬಂದಿತ್ತು, ಸಂಸಾರಿ ಮನೆ ಅಲ್ಲ ಇದು ಅಂತ.
ಹಾಂ. ಇದೊಂದು ಭಾಳ ಮುಖ್ಯವಾದಂಥ ವಿಷಯ ಹೊರಗಡೆ ಬಂತು.
ಹಾಂ ಹ್ಞೂ
ಆ್ಯಕ್ಚುಲಿ ಸನ್ಯಾಸಿ ಮಠವನ್ನು ಸಂಸಾರಿ ಮಠ ಮಾಡುವ ಒಂದು ಪ್ರಯತ್ನ ಇದ್ದಾಗ ಅದನ್ನು ತಪ್ಪಿಸಿದಂಥದ್ದು ಹಿರಿಯ ಸ್ವಾಮೀಜಿ ಅಲ್ವಾ?
ಇತ್ತು. ಹ್ಞೂ ಹೌದು ಹೌದು ಹ್ಞೂ ಇದು ಮಾಡಿದ್ರು, ಎತ್ತಿಡ್ಯಾಕೆ.
ಅದಕ್ಕಾಗಿ ನಿಮ್ಮನ್ನ ಶಿಷ್ಯ ಶಿಷ್ಯ ಶಿಷ್ಯೇಂದ್ರ ಮಾಡಿ ಆ ಮಠವನ್ನು ಸನ್ಯಾಸಿ ಮಠವಾಗಿ ಉಳಿಸ್ಕೊಳ್ಳೋಕ್ಕಾಗಿ ಪ್ರಯತ್ನ ಮಾಡಿದರು ಅವರು.
ಹೌದು, ಎತ್ತಿಡ್ಯಾಕೆ. ಹಾಂ, ಮಠ. ಹೌದು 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 ಪ್ರಯತ್ನ ಮಾಡಿದ್ರು.
ಈಗ ನಾನು ನಿಮ್ಮ ಫೈಲನ್ನೆಲ್ಲ ನಿನ್ನೆ ಓದ್ತಾ ಇದ್ದಾಗ ಈ ಜಗತ್ ಪ್ರಸಿದ್ಧವಾದಂಥ ಪಚ್ಚಲಿಂಗದ ಬಗ್ಗೆ ಒಂದು ವಿವಾದ ಇದೆ.
ಹ್ಞೂ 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 ಹಾಂ ಹೌದು.
ನಿಮ್ಮ ಹತ್ರ ಅದು ಕೀಲಿ ಇದೆ ಅಂತ ಅಂತ ಹೇಳ್ತಾರೆ.
ಹಾಂ, ಕಿಲಿದು ಎರಡು ಥರ ಕಿಲಿ ಇದೆ.
ಹಾಂ ಹಾಂ
ಒಂದು ಮಾಲೀಕರಾದವರು ಕಿಲಿ ತೆಗಿತಾರೆ, ಒಬ್ಬರು ಬ್ಯಾಂಕ್ನವ್ರು ತೆಗಿತಾರೆ.
ಹಾಂ ಹಾಂ
ಒಂದು ಒಳಗೆ ಒಂದು ಹೊರಗಂತ ಇರುತ್ತೆ.
ಹೌದು.
ಇದು ನೂರ ಎರಡು ನಂಬರ್ ಕೀಲಿ, ಅದು ನಮ್ಮ ಕಡೆಗೆ ಇರೋದು.
ಹಾಂ ಹಾಂ
ತೊಂಬತ್ತೈದು ಅನ್ನೋದು ಅವ್ರ ಕಡೆಗೆ ಇದೆ, ಬ್ಯಾಂಕ್ನವ್ರ ಕಡೆಗೆ ಇದೆ, ಬ್ಯಾಂಕ್ನವ್ರ ಕಡೆಗೆ ಇದೆ.
ಓ ಹಾಂ ಹಾಂ ಹಾಂ
ಇಬ್ಬರು ಓಪನ್ ಮಾಡಿದಾಗ ಓಪನ್ ಆಗುತ್ತೆ.
ಹೌದೌದು.
ಇದು ಕೋರ್ಟಲ್ಲಿ ಕೇಸ್ ಇತ್ತು.
ಹಾಂ
ಈ ಕೋರ್ಟಲ್ಲಿ ನಮಗೆ ಶಿವಮೊಗ್ಗ ಕೋರ್ಟಲ್ಲಿ ನಮಗೆ ಪೊಲೀಸ್ ರಕ್ಷಣೆ ಕೊಡ್ಬೇಕಂತ ಐತಿ.
ಹ್ಞೂ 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 ಯಥಾಸ್ಥಿತಿ ಯಥಾಸ್ಥಿತಿ.
ಅವರಿಗೆ ಸೆಟಸ್ಕೋಪು ಅಂದರೆ ಯಾವುದೇ ಆಸ್ತಿಗಳನ್ನ ಬರಬರೆ ಮಾಡಬಾರ್ದು, ಏನು ಇದು ಮಾಡಬಾರ್ದು ಅಂತ ಐತಿ.
ಹ್ಞೂ ಹ್ಞೂ
ಕಾನೂನು ಪ್ರಕಾರ ಸರಿಯಾಗಿ ಬಂದರೆ ಅವ್ರು ಪರಪ್ಪನಗರಕ್ಕೆ ಹೋಗ್ಬೇಕಾಗತ್ತೆ.
ಹಾಂ ಹಾಂ
ಕಾನೂನು ಪ್ರಕಾರ ಬಂದರೆ ಅವರು ದಬ್ಬಳಿಕೆ ಮೇಲೆ ಸೆಟಸ್ಕೋಪ್ ಇದ್ರು ಸಹಿತ ದಬ್ಬಳಿಕೆ ಮಾಡಿದ್ದಾರೆ, ಗಿಡ ಕಡಿದಿದ್ದಾರೆ, ಪಚ್ಚಲಿಂಗ ಲಾಕರ್ ಕಿಲಿ ಮುರಿದಿದ್ದಾರೆ.
ಹಾಂ ಹಾಂ ಹಾಂ
ನಾನು ಡಿ ಸಿಗೂ ಎ ಸಿಗೂ ತಹಸೀಲ್ದಾರ್ಗೂ ಪ್ರತಿಯೊಬ್ಬರಿಗೂ ಅರ್ಜಿ ಕೊಟ್ಟು ಸ್ವತಃ ನಾನು ಆಫೀಸ್ಗೆ ಹೋಗಿ ಕೊಟ್ಟು ಕೆಲವೊಂದು ಪೋಸ್ಟ್ ಮುಖಾಂತರನ ಮಾಡಿ ಎಲ್ಲ ಕಳಿಸಿದ್ರು, ಯಾವುದೇ ಕ್ರಮ ತಗೊಳ್ಳಿಲ್ಲ ಅವರು.
ಹಾಂ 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 ಯಾಕೆ ಕ್ರಮ ತಗೊಳ್ಳಲ್ಲ ಅಂತ ನೀವು ನಿಮ್ಮ ಪ್ರಕಾರ?
ಕ್ರಮಗಳಂತಂದ್ರೆ ಅವರು ದಬ್ಬಳಿಕೆ ಮೇಲೆ ರಾಜಕೀಯ ಬಲಾತ್ಕಾರ, ಜನ ಹಣ ಬಲ ಜನ ಬಲ ಇದ್ದವರು ಅವರು.
ಹಾಂ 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 ಭಕ್ತರು ಮಾತ್ರ.
ನಮಗೆ ಯಾವುದೂ ಇಲ್ಲ, ಜನ ಇಲ್ಲ ಮತ್ತು ಹಣನೂ ಇಲ್ಲ. ಹಂಗಾಗಿ ಭಕ್ತರ ಮೇಲೆ ಅಭಿಮಾನ ಇಟ್ಕೊಂಡು ನಮ್ಮ ಭಕ್ತರು ಯಾರು ಏನಿಟ್ಟು ಕಾಣಿಕೆ ಕೊಟ್ಟರ ಮೇಲೆ ನಾ ಕೇಸ್ ಆಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಇವತ್ತಿಗೂ ಕೆಳದಿ ಮಠದಿಂದ ಒಂದು ರೂಪಾಯಿ ಪೈಸೆ ಇಲ್ಲ ಮಾತ್ರ.
ಹಾಂ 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 ಹ್ಞೂ. ಸ್ವಾಮೀಜಿಯವರೇ, ಈಗ ನಾನಿಲ್ಲಿ ಬಂದಾಗ ನಿಮ್ಮ ಭಕ್ತರೊಬ್ಬರು ಮಾಹಿತಿ ಕೊಟ್ಟರು, ಈ ಮಲಪ್ರಭಾ ನದಿಗೆ ಅಡ್ಡಲಾಗಿ ಸ್ವಾಮೀಜಿಯವರು ಸಣ್ಣದೊಂದು ಸೇತುವೆ ಕಟ್ಟುವ ಪ್ರಯತ್ನ ಮಾಡಿದ್ರಂತೆ.
ಹ್ಞೂ ಹೌದು
ಅದನ್ನು ಗಮನಿಸಿದಂಥ ಕೆಲವರು ಇಲ್ಲಿ ದೊಡ್ಡ ಸೇತುವೆ ಕಟ್ಟಿಸಿದ್ರಂತೆ.
ಹೌದು
ಅದೇ ರೀತಿ ಕೆಳದಿಯಲ್ಲೂ ಕೂಡ ಅವರು ಕೆಲಸ ಮಾಡಿದರು ಅಂತ ಕ ಒಂದು ಮಾಹಿತಿ.
ಹೌದು ಮಾಹಿತಿ ಇದೆ.
ಶಿಕ್ಷಣ ಸಂಸ್ಥೆ ಕಟ್ಟಿದರು, ಪೇಟೆಯಲ್ಲಿ ಸ್ಕೂಲ್ ಮಾಡಿದರು, ಅಲ್ಲೊಂದು ಸಮುದಾಯ ಒಂದು ಕಲ ಕಲ್ಯಾಣ ಕೇಂದ್ರ ಮಾಡಿದರು.
ಸ್ಕೂಲು ಕಲ್ಯಾಣ ಕಲ್ಯಾಣ ಕೇಂದ್ರ. ಹ್ಞೂ ಈಗ ಕಲ್ಯಾಣ ಕೇಂದ್ರದು ಕೆಳದಿ ಮಠದ ವತಿಯಿಂದನೇ ಕಟ್ಟಿದ್ದು, ಸ್ಕೂಲನ್ನು ಮಾಡಿದ್ದಾರೆ.
ಅದ್ರ ಬಗ್ಗೆ ಸ್ವಲ್ಪ ಏನಾದ್ರು ಹೇಳೋಕ್ಕಾಗತ್ತಾ? ಹ್ಞೂ ಹಾಂ
ಆ ಸ್ಕೂಲು ಹೋಗ ನಮ್ಮ ನ್ಯಾಯ ಬಿದ್ದ ತಕ್ಷಣ ಅವ್ರು ಏನು ಮಾಡಿಬಿಟ್ರು, ಟೀಚರಿಗೆ ಪಗಾರ ಕೊಡಲಿಲ್ಲ ಅವ್ರು ಸರಿಯಾಗಿ.
ಹಾಂ ಹಾಂ
ಕೊನೆ ನಮ್ಮ ಹತ್ರ ಬಂದು ನಮ್ಮ ಹತ್ರ ಟೀಚರ್ಗೆ ನಾವು ಏನು ಮಾಡಿದ್ವಿ, ಕೇಸ್ ಯಾವತ್ತೇ ಮುಗಿತೈತಿ ಹೇಳೋಕ್ಕಾಗಲ್ಲ, ಈಗ ನಾವೊಂದು ಬರ್ಕೊಡ್ತೀನಿ, ಕೇಸ್ ಮುಗಿಯೋವರೆಗೂ ನೀವು ನಡ್ಸ್ಕೊಂಡು ಹೋಗ್ರಿ ಅಂತೇಳಿ ಅವ್ರಿಗೆ ಟೀಚರಿಗೆ ಬರ್ಕೊಟ್ಟಿವಿ ನಾವು.
ಹಾಂ ಹಾಂ
ಅವರು ಮತ್ತು ಪಗಾರ ನಮ್ಮ ಹತ್ರ ಬರಂದಾಗ ನಾವು ನಮ್ಮ ಹತ್ರ ಸರಿಯಾಗಿ ಬರಲಿಲ್ಲ, ಪಾಪ ಬಿಟ್ಟು ಬೇರೆ ಕಡೆಗೆ ಹೋದ್ರು ಟೀಚರ್ಸ್ಗಳು. ಕಲ್ಯಾಣ ಕೇಂದ್ರಕ್ಕೆ I T I ಕಾಲೇಜಿಗೆ ಕೊಟ್ಟರು ಅದನ್ನು ಬಾಡಿಗೆನ.
ಹಾಂ
ನಾವು ತಕರಾರು ಮಾಡಿದ್ವಿ ಅದಕ್ಕೆ.
ಹಾಂ.
ನಾವು ಮಠಾಧೀಶರು ನಾವಿದ್ದೀವಿ, ಬಾಡಿಗೆ ನಮ್ಗೆ ಕೊಡ್ರಿ.
ಹಾಂ.
ಅವು ಇಲ್ಲ, ಮಠ ಅದು ಗುರುಸು ಸ್ವಾಮಿಗಳು ಕಟ್ಟಡ ಏನೈತೆ ಅವ್ರ ಹೆಸರಲ್ಲೇ ನೀವು ಬ್ಯಾಂಕಿಗೆ ಕೋರ್ಟಿಗೆ ಕಟ್ರಿ ಅಂತ ಹೇಳಿದ್ವಿ.
ಹ್ಞೂ.
ಅದು ಕೋರ್ಟಿಗೆ ಅದು ಏನಾಗಿದೆ ನಂಗೂ ಗೊತ್ತಿಲ್ಲ, ನಮ್ಮ ವಕೀಲರು ಕೇಳಿದ್ರೆ ಗೊತ್ತಾಗುತ್ತೆ.
ಹಾಂ ಹಾಂ ಹಾಂ.
ಇಲ್ಲಿ ಬದಾಮಿ ಶಿವಮಂದಿರದೊಳಗೆ ಕೂಲ್ ಕಟ್ಟಿದ್ರು ಅಂತ ಹೇಳಿದ್ರಿ.
ಹಾಂ.
ಅಜ್ಜವರು ಕೂಲು ಕಟ್ಟಿದ್ದು ಕರೆ, ಆದ್ರೆ ಭಕ್ತಾದಿಗಳ ಕಾಣಿಕೆ ಮೇಲೆ ಅವರ ಶ್ರಮ ಪಟ್ಟಿದ್ದಕ್ಕೆ ಎಲ್ಲ ಸುತ್ತಲೂ ಭಕ್ತರು ಬಂದು ಸೇವಾದಾನ ಮಾಡಿದರು.
ಹಾಂ. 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 ಹಾಂ.
ಅವರವರ ಮನೆತೊಳಗೆ ಟ್ಯಾಕ್ಟ್ರಿ ಇದ್ದಿದ್ದನ್ನು ಟ್ಯಾಕ್ಟ್ರಿ ತೊಗೊಂಬಂದು ಅವರೇ ಡೀಸೆಲ್ ಹಾಕಿ ಕಲ್ಲು ಗುಡ್ಡದಲ್ಲೆಲ್ಲ ಕಲ್ಲು ಏರ್ಕೊಂಬಂದು ಕಲ್ಲು ಹಾಕಿದ್ರು.
ಹಾಂ ಹಾಂ. ಹಾಂ.
ಕಲ್ಲು ಹಾಕಿದ ಮೇಲೆ ಅವರಿಗೆ ಸುತ್ತಲೂ ಹಳ್ಳಿ ಭಕ್ತರಿಗೆ ಹುಮ್ಮಸ್ಸು ಬಂತು.
ಹಾಂ.
ಏ ನಮಗೆ ಸುತ್ತಲೂ ದಾರಿ ಇಲ್ಲ, ನಮ್ಮ ಗುರುಗಳು ಮಾಡ್ತಾ ಇದ್ದಾರೆ ಅಂತೇಳಿ.